Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 92. ಇಂದಿನ ಸಂಚಿಕೆಯಲ್ಲಿ ಆದಿ ಎಲ್ಲಿ ಅವಳಿಗೆ ಅವನ ಹೃದಯದ ಬಡಿತ ಕೇಳಿತೋ ಅನ್ನೋಷ್ಟು ಒಳೆದುಕೊಳ್ತಿತ್ತು. ಮೊದಲೆಲ್ಲ ಆದ್ಯ ಜೊತೆ ಒಂದೇ ಬೆಡ್ ಮೇಲೆ ಮಲಗಿದ್ರು ಎಂದು ಅವಳ ಮೇಲೆ ಆಸೆ ಮೂಡಿಸಿಕೊಂಡವನಲ್ಲ. ಬಟ್ ಈಗ ಆದ್ಯ ಮುಖದಲ್ಲಿ ನಾಚಿಕೆ, ಅವಳ ಕಣ್ಣಲ್ಲಿರುವ ಪ್ರೀತಿ ನೋಡಿ ಹುಡುಗ ನಿಧಾನಕ್ಕೆ ಮೈಮರೆತು ಅವಳನ್ನು ತಬ್ಬಿ ಆದ್ಯ ಎಂದ ತುಂಬ ಪೊಲೈಟ್ ಆಗಿ. ಮುಂದೆ ಆದ್ಯ ಏನು ಮಾತಾಡಿಲ್ಲ ಅವನೊಂದಿಗೆ. ಆದಿ ಮುಖ ನೋಡೋಕ್ಕೆ ನಾಚಿಕೆ. ಆದ್ಯ ಒಮ್ಮೆ ಜೋರಾಗಿ ಆಕಳಿಸಿದ್ಲು. ಆದಿ ಇದನ್ನು ನೋಡಿ ನಿದ್ದೆ ಬರ್ತಿದ್ಯಾ ಎಂದ. ಆದ್ಯ ಹ್ಞೂ ಎನ್ನುವಂತೆ ಕತ್ತಾಡಿಸಿದ್ದು ನೋಡಿ ಆದಿ ಅವಳನ್ನು ತನ್ನೆದೆ ಮೇಲೆ ಮಲಗಿಸ್ಕೊಂಡು ಮಲಗು ಎಂದ. ಆದ್ಯ ಅವನ ಈ ವರ್ತನೆಯಿಂದ ಸ್ಪೀಚ್ಲೆಸ್ ಆದ್ಲು. ನಾನು ಜಸ್ಟ್ ಆಕಳಿಸಿದ್ದಕ್ಕೆ ಇವನು ಮಲಗು ಅಂತ ಹೇಳಿದ್ರಾ ಎಂದು. ಅವನ ಎದೆ ಮೇಲೆ ಅವಳು ಮಲಗಿದಾಗ ಅವನ ಹೃದಯದ ಬಡಿತ ಜೋರಾಗಿ ಬೀಟ್ ಮಾಡುತ್ತಿರೋದನ್ನು ಕೇಳಿ, ಸಾರಿ ಆದಿ, ರಿಯಲಿ ತುಂಬ ಟಯರ್ಡ್ ಆಗಿದೆ ಎಂದುಕೊಂಡು ಅವನನ್ನೇ ಗಟ್ಟಿಯಾಗಿ ತಬ್ಬಿ ಮಲಗಿದ್ಲು. ಆದಿ ಕೂಡ ಟಯರ್ಡ್ ಆಗಿದ್ದರಿಂದ ಪಾಪ ಬೆಳಗ್ಗೆಯಿಂದ ರೆಸ್ಟ್ ಕೂಡ ಮಾಡಿಲ್ಲ, ಮಲಗಲಿ ಎಂದು ನೆತ್ತಿಗೆ ಮುತ್ತಿಟ್ಟು ಅವನು ಕೂಡ ಒಂದು ನೆಮ್ಮದಿಯಲ್ಲಿ ಮಲಗ್ದ. ಆದ್ಯ ಮನದಲ್ಲೇ, ಅಲ್ಲ ಈ ಆದಿ I love you ಅನ್ನೋದನ್ನು ಹೇಳೋಕೆ ಇಷ್ಟೆಲ್ಲ ಟ್ರೈ ಮಾಡಿದ್ದಾನೆ ಎಂದು ತನ್ನ ಮೆಹಂದಿ ನೋಡಿಕೊಂಡು, ಹೌದು ನನ್ನ ಆದಿ ತುಂಬ ಡಿಫ್ರೆಂಟ್, ನಾನು ತಿಳಿದಷ್ಟು ಏನೂ ಅನ್ರೊಮ್ಯಾಂಟಿಕ್ ಅಲ್ಲ ಎಂದು ನಕ್ಕ ಹುಡುಗಿಗೆ ಈ ಬೆನ್ನಿನ ಮೇಲೆ ಇರೋದು ಹೇಗೆ ಅಳಿಸೋದು ಎಂದು ಆದಿ ಎಂದು ಕರೆದ್ಲು ಮೆಲ್ಲಗೆ. ಆದಿ ಕಣ್ಮುಚ್ಚಿ ಹೇಳು ಆದ್ಯ ಎಂದ. ಆದಿ, ಅದು ನನ್ನ ಬೆನ್ನಿನ ಮೇಲಿರೋದನ್ನು ಹೇಗೆ ಅಳಿಸೋದು ಎಂದಳು. ಆದಿ, ನಾಳೆ ಅದು ಹೋಗುತ್ತೆ, ಯಾಕಂದರೆ ಅದರ ಮೇಲೆ ಆ ಕ್ಲೀನ್ ವಾಟರ್ ಹಾಕಿದ್ದೀನಲ್ಲ, ನಾಳೆ ಸೋಪ್ ಹಾಕಿ ವಾಶ್ ಮಾಡು, ಅದೋಗುತ್ತೆ, ಬಟ್ ಮೆಹಂದಿ ಹೋಗಲ್ಲ ಅಂದ. ಆದ್ಯ ತರಲೆ ಆಗಿದೆಯಾ ಆದಿ, ಸ್ಟುಪಿಡ್ ಎಂದು ಮನದಲ್ಲೇ ನುಡಿದು ಆಯಾಗಿ ಇನ್ನು ಮುಂದೆ ಯಾವಾಗಲೂ ಇವನು ಎದೆ ಮೇಲೆ ಮಲಗೋ ರೈಡ್ ಸಿಕ್ಕ ಖುಷಿಗೆ ಹುಡುಗಿಗೆ ಚೆನ್ನಾಗಿ ನಿದ್ದೆ ಬಂದಿತ್ತು.
ಆದಿಗೆ ತನ್ನ ಲೈಫ್ನಲ್ಲೂ ಮದುವೆ ಆಗ್ತೀನಿ ಅನ್ನೋ ಕಲ್ಪನೆಯೂ ಇರಲಿಲ್ಲ. ನಿನ್ನ ಮಾತು ನಿಜ ಆಯಿತು. ನನ್ನನ್ನು ತುಂಬ ಅತಿಯಾಗಿ ಪ್ರೀತಿ ಮಾಡುವ ಹುಡುಗಿ ಸಿಕ್ಕಿದ್ದಾಳೆ. ಆದರೆ ಅವಳನ್ನು ಎಷ್ಟು ಚೆನ್ನಾಗಿ ನೋಡ್ಕೋತೀನೋ ಗೊತ್ತಿಲ್ಲ ಎಂದು ನೆನೆಯೋದೇ ಸೋಫಿಯಾನ. ಬೆಳಗ್ಗೆ ಇಬ್ಬರು ತುಂಬ ಚೆಂದದ ನಿದ್ದೆಯಲ್ಲಿ ಮಲಗಿದ್ದಾರೆ. ಆದಿಗೆ ಎಚ್ಚರಾಗಿ ಕಣ್ಬಿಟ್ಟು ಸುತ್ತಲೂ ಒಮ್ಮೆ ನೋಡ್ದ. ಡೆಕೋರೇಷನ್ ಮಾಡಿರುವ ರೂಮ್ ನೋಡಿ ಪಕ್ಕಕ್ಕೆ ತಿರುಗಿ ನೋಡಿದ್ರೆ ಅವನ ತೋಳನ್ನೇ ಪಿಲ್ಲೋ ಮಾಡಿಕೊಂಡು ಕೆನ್ನೆ ಕೆಳಗೆ ಎರಡು ಕೈ ಕೊಟ್ಕೊಂಡು ಮಲಗಿದ್ದ ಹುಡುಗಿ ನೋಡಿ ಆದಿ ತುಟಿಲಿ ನಗು ಮೂಡಿತ್ತು. ಆದ್ಯ ಸೀರೆ ಅಲಂಕಾರದಲ್ಲಿ ತುಂಬ ಮುದ್ದಾಗಿ ಕಾಣ್ತಾಳೆ. ಪಾಪ ಉಡೋದು ತುಂಬ ಕಷ್ಟಪಟ್ಟು ಕಲ್ತಿದ್ದಾಳೆ. ಬೇರೆ ಬೇರೆ ಡ್ರೆಸ್ಗಳಿಗಿಂತ ಈ ಥರ ಮುದ್ದು ಮುದ್ದಾಗಿ ಬಂದರೆ ಎಂಥ ಹುಡುಗನ ಹೃದಯ ಕೂಡ ಒಮ್ಮೆ ಆದರೂ ರಿದಮ್ ತಪ್ಪೋದಂತೂ ಗ್ಯಾರಂಟಿ ಎಂದುಕೊಂಡು ನಿಧಾನಕ್ಕೆ ಅವಳ ಕೈ ಸರಿಸಿ ಮೈ ಮುರಿಯೋ ಹುಡುಗನಿಗೆ ಅವನ ಕತ್ತಲ್ಲಿ ಇದ್ದ ಪೆಂಡೆಂಟ್ ಕಂಡಿತು. ಆದಿ ಅದನ್ನು ನೋಡಿ ಆದ್ಯ ಕಡೆಗೊಮ್ಮೆ ನೋಡ್ದ. ಆ ಪೆಂಡೆಂಟ್ನಲ್ಲಿ ಒಂದು ಸ್ಪೆಷಲ್ ಇದೆ. ಅವತ್ತು ಹೊರಗೆ ಕರ್ಕೊಂಡು ಹೋದಾಗ ಹುಡುಗಿ ಸಾಯುವಷ್ಟು ನೀನಂದರೆ ಇಷ್ಟ ಅಂದಾಗ ಜಾರಿದ ಕಣ್ಣೀರಿನ ಹನಿ ಈಗ ಪೆಂಡೆಂಟ್ ಆಗಿ ಆದಿ ಕೊರಳಲ್ಲಿ ರಾರಾಜಿಸುತ್ತಿದೆ. ಆದ್ಯ ಮೊದಲಿಂದ ಹೇಗಿದ್ದ ಹುಡುಗಿ ಈಗ ಎಷ್ಟು ಬದಲಾಗಿದ್ದಾಳೆ ಅನ್ನೋದು ಆದಿಗೆ ಗೊತ್ತಿತ್ತು. ಆದರೂ ಅವನಿಗೆ ಮುಂದೊಂದು ದಿನ ನನ್ನಿಂದ ಅವಳ ಮನಸ್ಸಿಗೆ ನೋವಾಗಬಾರ್ದು ಅಂತಾನೆ ಹುಡುಗ ಒತ್ತಿ ಒತ್ತಿ ನಾನು ಹೀಗಿದ್ರೂ ನಿನಗೆ ಒಪ್ಪಿಗೆ ಇದೆಯಾ ಅಂತ ಕೇಳಿದ್ದ. ಬಟ್ ಅವತ್ತು ಆದ್ಯ ಆಡಿದ ಮಾತು ಆದಿನ ಕಟ್ಟಾಕಿತು. ಅಕಸ್ಮಾತ್ ಆದ್ಯ ಬೇಡ ಅಂದಿದ್ರೆ ಆದಿ ಅವಳ ಮುಂದೆ ಹೇಳಿದಂತೆ ಎಮರ್ಜೆನ್ಸಿ ಎಂದು ಹೋಗ್ತಿದ್ದ ಈ ಮದುವೆನ ಮುರಿದು. ಬಟ್ ಆದ್ಯ ನೀನೇನಾಗಿದ್ರೂ ನನಗೆ ಅದರ ಅವಶ್ಯಕತೆ ಇಲ್ಲ, ನೀನು ಬೇಕು ಅಂದಿದ್ಲು. ಆದಿಗೆ ಇನ್ನೂ ಅವಳ ಪ್ರೀತಿನ ತಡೆಯೋ ತಾಕತ್ತು ಅವನಲ್ಲಿ ಇರಲಿಲ್ಲ. ಅವನು ಪ್ರತಿದಿನ ತನ್ನ ಪಂಚೇಂದ್ರಿಯಗಳನ್ನು ಕಂಟ್ರೋಲ್ನಲ್ಲಿರುವ ಅಭ್ಯಾಸ ಮಾಡ್ತಿದ್ದ. ಅವನ ಕೆಲಸದಲ್ಲಿ ಮನಸ್ಸಿನ ಏಕಾಗ್ರತೆ ತುಂಬ ಇಂಪಾರ್ಟೆಂಟು. ಸೊ ಹುಡುಗ ಬೇಕಾದರೆ ಹುಡುಗಿಯಿಂದ ದೂರ ಇರುವ ಕ್ಯಾಪೆಬಲ್ ಹೊಂದಿದ್ದ. ಬಟ್ ಆದ್ಯ ಹಾಗಲ್ಲ. ಆ ದಿನ ತುಂಬ ಪ್ರೀತಿ ಮಾಡ್ತಿದ್ಲು. ಅವನಿಗಾಗಿ ಆಲ್ಮೋಸ್ಟ್ ಆಲ್ ಎಲ್ಲವನ್ನು ಬಿಟ್ಟಿದ್ಲು. ಆದಿ ಇಷ್ಟೊಂದು ಬದಲಾಗ್ಬಿಟ್ಟಿದ್ದಾಳೆ ಎಂದು ಮುತ್ತಾದ ನಗು ಚೆಲ್ಲಿ ಎದ್ದು ಮಾಮೂಲಿ ಡ್ರೆಸ್ ಚೇಂಜ್ ಮಾಡಿ ಒಂದು ಒಂಟಿ ರೂಮ್ನಲ್ಲಿ ಮಾರ್ಷಲ್ ಪ್ರಾಕ್ಟೀಸ್ ಮಾಡ್ತಿದ್ದ. ಇದು ಇವನ ಪ್ರತಿನಿತ್ಯದ ಕೆಲಸ ಮಾಡ್ಕೊಂಡಿದ್ದ. ಅದು ಆದ್ಯ ಇವನನ್ನು ಡಿಸ್ಟರ್ಬ್ ಮಾಡಿದಾಗಿಂದನು. ಆದ್ಯ ಕಣ್ಬಿಟ್ಟು ನೋಡಿದಾಗ ಆದಿ ಅಲ್ಲಿರಲಿಲ್ಲ. ಫ್ರೆಶ್ ಆಗಿ ಹೊರಗೆ ನೋಡಿದ್ರೆ ಅವರೆಲ್ಲ ಅವರ ಪಾಡಿಗೆ ವೈಭವ್ ಅರಿಶಿಣದ ಶಾಸ್ತ್ರಕ್ಕೆ ತಯಾರು ಮಾಡ್ತಿದ್ರು. ಆದ್ಯ ಆದಿ ಎಲ್ಲಿ ಎಂದು ಹುಡುಕುತ್ತಾ ಹೋದರೆ ಕೊನೆಯ ಎಂಟಿ ರೂಮ್ ಸೈಲೆಂಟ್ ಆಗಿತ್ತು. ಅದನ್ನು ನೋಡಿ ಡೋರ್ ಪುಷ್ ಮಾಡಿದ್ಲು. ಅಲ್ಲಿ ಆದಿ ಮಾರ್ಷಲ್ನ ಒಬ್ಬನೇ ಪ್ರಾಕ್ಟೀಸ್ ಮಾಡ್ತಿದ್ದ.
ಅದನ್ನು ನೋಡಿದ ಆದ್ಯ ನಕ್ಕು ತನ್ನ ಏರ್ನ ಗಟ್ಟಿಯಾಗಿ ತುರುಬಾಕುವಂತೆ ಕಟ್ಟಿ ಒಳಗೋಗಿ ಗುಡ್ ಮಾರ್ನಿಂಗ್ ಆದಿ ಎಂದಳು. ಆದಿ ವೆರಿ ಗುಡ್ ಮಾರ್ನಿಂಗ್ ಎಂದು ಪ್ರಾಕ್ಟೀಸ್ ಮಾಡ್ತಿದ್ದ. ಆದ್ಯ ಸ್ವಲ್ಪ ಸಮಯ ಅವನ ಕೈಕಾಲು ಆಡೋದು ನೋಡಿ, Aadi can I join with you ಎಂದಳು. ಆದಿ ಕಮ್ ಎಂದ. ಆದ್ಯ ಸೀದಾ ಅವನ ಮುಂದೆ ನಿಂತು ಕಮಾನ್ ಆದಿ ಎಂದು ಕೈನ ಪೊಸಿಷನ್ಗೆ ತಗೊಂಡ್ಳು. ಆದಿ ಪ್ರಾಕ್ಟೀಸ್ ನಿಲ್ಲಿಸದೆ ಏನು ಫೈಟ್ ಮಾಡೋಕ್ಕೆ ಬಂದಿದ್ಯಾ ಎಂದ ಹುಬ್ಬಾರಿಸಿ. ಆದ್ಯ ನಿನ್ನ ಸೋಲಿಸೋ ಆಸೆ ಆದಿ ಎಂದು ಪ್ರಹಾರ ಮಾಡಿದ್ಲು ಮೂತೆ ತಿರುಗಿಸಿ. ಆದಿ ತಪ್ಪಿಸ್ಕೊಂಡು ನಕ್ಕು ತನ್ನ ಬಲಗೈನ ಹಿಂದೆ ತಗೊಂಡು ಬಾ ಎಂದ ಎಡಗೈ ಮುಂದೆ ಹಿಡಿದು. ಆದ್ಯ ಹಾ ಇನ್ಸೆಟ್ ಮಾಡ್ತಿದ್ಯಾ ಆದಿ ಎಂದು ಹುಬ್ಬು ಬೆಸೆದು ಸೋತ್ರೆ ಎಂದಳು. ಆದಿ ಗೆದ್ರೆ ಎಂದ ಹುಬ್ಬಾರಿಸಿ ಬಾ ಎನ್ನುವಂತೆ ಎಡಗೈನಲ್ಲಿ ಕರೆದ. ಆದ್ಯ ತುಂಬ ಟಫ್ ಆಗಿ ಅವನನ್ನು ಅಟ್ಯಾಕ್ ಮಾಡಿದ್ಲು. ಇನ್ನು ಆದಿ ತೋಳಿನ ಬಲ ಅಷ್ಟಾಗಿ ನೋಡಿದ ಹುಡುಗಿಗೆ ಆದಿ ಎಷ್ಟು ಸ್ಟ್ರಾಂಗ್ ಅಂತ ಹೇಗೆ ಗೊತ್ತಾಗುತ್ತೆ? ಆದಿ ಫೈಟ್ ಮಾಡುತ್ತಾ ಲೆಫ್ಟ್ ರೈಟ್ ಎಂದು ಆದಷ್ಟು ಅವಳಿಗೆ ಮಾರ್ಷಲ್ ಸಿಂಪಲ್ ಟೆಕ್ನಿಕ್ನ ಹೇಳುತ್ತಿದ್ರು. ಹುಡುಗಿ ಕಣ್ಣು ಮಾತ್ರ ಆದಿ ಕಣ್ಣಿನ ಮೇಲೆ ಇದೆ. ತಕ್ಷಣ ಆದಿ, ಆದ್ಯಾ ನಿನ್ನ ಫೋರ್ಸ್ ಕಡಿಮೆ ಇದೆ, ಕಮಾನ್ ಎಂದು ಅವಳನ್ನು ಇನ್ನೂ ಸ್ಟ್ರಾಂಗ್ ಆಗಿ ಆಡೋಕೆ ಹೇಳ್ತಿದ್ದ. ಆದಿನ martial big brother, martial hero ಅಂತಾನೆ ಹೆಸರಾಗಿರೋ ಹುಡುಗನ ಸಮನಾಗಿ ತಾನು ಅವನ ಜೊತೆ ಕಲಿಬೇಕು ಅನ್ನೋದು ಅವಳಾಸೆ. ಅದು ಇವತ್ತು ನೆರವೇರಿದೆ. ಆದಿ ಕಮಾನ್, ಏನು ಯೋಚನೆ ಮಾಡ್ತಿದ್ಯಾ, ನಿನ್ನ ಕಾಲ್ಗೆ ಕೆಲಸ ಕೊಡು ಎಂದು ಹೇಳಿಕೊಡ್ತಿದ್ರೆ ಹುಡುಗಿ ಅವನು ಹೇಳೋದ್ರ ಮೇಲೆ ಗಮನ ಕೊಡದೆ ಅವನ ಮಾತಾಡುವಾಗ ಅವನ ಮುಖದಲ್ಲಿ ಮೂಡುವಂಥ ಸೀರಿಯಸ್ ಲುಕ್ ನೋಡ್ತಿದ್ದಾಳೆ. ಒಬ್ಬ ಕೋಚರ್ ಹೇಗೆ ಟ್ರೈನ್ ಮಾಡುವಾಗ ಸೀರಿಯಸ್ ಆಗಿರ್ತಾನೋ ಹಾಗೆ ಇದ್ದ. ಆದ್ಯ ಸ್ಲೋ ಆಗಿ ತನ್ನ ಹಿಡಿತನ ಕಳೆದುಕೊಂಡ್ಳು. ಆದಿ ಎರಡು ಕೈಯಲ್ಲೇ ಅವಳನ್ನು ಹಿಡಿದು, ಏನು ಮಾಡ್ತಿದ್ಯಾ, ಪ್ರಾಕ್ಟೀಸ್ ಮಾಡುವಾಗ ಮೈಂಡ್ ಡೈವರ್ಟ್ ಮಾಡ್ಕೋಬೇಡ, ಕಮಾನ್ ಎಂದ ಹುಬ್ಬುಗಂಟಿಗೆ. ಆದ್ಯ ಸೀರಿಯಸ್ ಆಗಿ, ನೀನು ಯಾರನ್ನಾದರೂ ಲವ್ ಮಾಡಿದ್ದ ಎಂದಳು ಅವನ ಜೊತೆ ಪ್ರಾಕ್ಟೀಸ್ ಮಾಡುತ್ತಲೇ. ಆದಿ ಹ್ಞೂ ಎಂದ. ಆದ್ಯ ಫೋರ್ಸ್ ಈಗ ಜಾಸ್ತಿ ಆಗಿತ್ತು. ಆದಿ ಕೂಡ ಅವಳನ್ನೇ ನೋಡ್ತಾ ಇಬ್ಬರು ಈಗ ಕೈ ಕೈ ಮಿಲಾಯಿಸಿ ಪ್ರಾಕ್ಟೀಸ್ ಮಾಡುತ್ತಿದ್ರು. ಆದ್ಯ ಯಾರದು ಹುಡುಗಿ ಎಂದು ಅವನ ಮುಖಕ್ಕೆ ಹೊಡೆಯೋಕೆ ಹೋದ ಹುಡುಗಿ ಹೇಟನ್ನು ಹಿಂದಕ್ಕೆ ಬೆಂಡಾಗಿ ತಪ್ಪಿಸ್ಕೊಂಡು ನಗುತ್ತಾ, ನಾನು ತುಂಬ ಜನನ್ನ ಪ್ರೀತಿ ಮಾಡ್ತೀನಿ, ಅದರಲ್ಲಿ ಹುಡುಗ ಹುಡುಗಿ ಇಬ್ಬರು ಇರ್ತಾರೆ ಎಂದ. ಆದ್ಯ ತನ್ನ ಕಾಲ್ನ ಅವನ ಕಡೆ ಮೂವ್ ಮಾಡುತ್ತಾ, ನಾನು ಹೇಳಿದ್ದು ನಿನ್ನ ಜೊತೆ ಫೋಟೋದಲ್ಲಿರುವ ಹುಡುಗಿ ಯಾರು ಅಂದೆ ಎಂದು ಸೀರಿಯಸ್ ಆಗಿ ಮೂವ್ನ ಫಾಸ್ಟ್ ಮಾಡಿದ್ಲು.
ತಕ್ಷಣ ಹಾದಿ ಮುಖ ಸೀರಿಯಸ್ ಆಗಿ ಅವನಿಗೆ ಗೊತ್ತಿಲ್ಲದೆ ಅವನ ಬಲಗೈ ಬಳಸಿಬಿಟ್ಟಿದ್ದ. ಆದ್ಯ ಮುಷ್ಟಿ ಅವನ ಬಲಗೈಗೆ ತಾಕಿ ಆದ್ಯಗೆ ಕೈ ನೋವಾಗಿ ಹಾ ಎಂದು ಮುಖಕ್ಕೆ ಉಚ್ಚಿ ಕೈ ಕೊಡವಿಕೊಂಡ್ಳು. ಹಾದಿ ತಕ್ಷಣ ವಾಸ್ತವಕ್ಕೆ ಬಂದು ಅವಳ ಕಡೆ ನೋಡಿ, ಜಾಸ್ತಿ ನೋವಾಯ್ತಾ, ಸಾರಿ ಎಂದು ಕೈ ಹಿಡಿದ ತಕ್ಷಣ ಆದ್ಯ ಅವನ ಕಡೆ ನೋಡಿ, ನೋವಾಗಿದ್ದು ಇಲ್ಲಲ್ಲ ಇಲ್ಲಿ ಎಂದು ತನ್ನ ಹಾರ್ಟ್ ಕಡೆ ತೋರಿಸಿದ್ಲು. ಹಾದಿ ಆದ್ಯ ಕಣ್ಣನ್ನೇ ನೋಡುತ್ತಾ ಅಲ್ಲೇ ಚೇರ್ ಮೇಲೆ ಕೂರಿಸಿ ಅಲ್ಲೇ ಇದ್ದ ಪೈನ್ ಕಿಲ್ಲರ್ಸ್ ಸ್ಪ್ರೇನ ಅವಳ ಕೈಗೆ ಹಾಕಿ, ಸ್ವಲ್ಪ ಸಮಯ ಕೈ ನೋವು ಕಡಿಮೆ ಆಗುತ್ತೆ ಎಂದು ಅವಳ ಬೆರಳುಗಳ ಮೇಲಿರುವ ರೆಡ್ ಮಾರ್ಕ್ ನೋಡಿ, ನಿನಗೆ ಕಾಮನ್ ಸೆನ್ಸ್ ಇಲ್ವಾ? ಇಲ್ಲ ಇಂಥ ವಿಷಯನ ಮಾತಾಡೋದು, ಈಡಿಯಟ್ ಎಂದ ಕೋಪದಲ್ಲಿ ಅವಳ ಕೈ ಬೆರಳಲ್ಲಿ ಲೈಟಾಗಿ ಮಸಾಜ್ ಮಾಡಿದ. ಆದ್ಯ, ಅಂದರೆ ನಿನ್ನ ಮುಂದಿರೋದು ನಿನ್ನ ಹೆಂಡತಿ ಅನ್ನೋದನ್ನು ಮರೆತು ನಿನ್ನ ಫೋರ್ಸ್ ಯೂಸ್ ಮಾಡಿ ದಾಳಿ ಮಾಡಿದ್ದೀರಾ ಅಂದರೆ ಆ ಹುಡುಗಿ ನಿಮ್ಮ ಮನಸ್ಸಲ್ಲಿ ಇನ್ನೆಷ್ಟು ಸ್ಟ್ರಾಂಗ್ ಆಗಿ ಕೂತಿರ್ಬೋದು ಎಂದಳು. ಆದಿ ಅವಳ ಮುಖ ನೋಡಿ, ಏನೇನೋ ಮಾತಾಡಬೇಡ, ಕೆಳಗೋಗು, ಅವರೆಲ್ಲ ಫಂಕ್ಷನ್ಗೆ ರೆಡಿ ಮಾಡ್ತಿದ್ದಾರೆ ಎಂದ. ಆದ್ಯ, ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಇಲ್ಲ ಎಂದಳು ಸೀರಿಯಸ್ ಆಗಿ ಅವನ ಮುಖನ್ನೇ ನೋಡುತ್ತಾ. ಆದಿ ಬೆಳಿಗ್ಗೆ ಬೆಳಿಗ್ಗೆ ಅವನ ಮೂಡ್ ಆಫ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡದೆ, ಅವಳು ನನ್ನ ಲೈಫ್, ಈಗ ನಾನೇನಾದರೂ ಆಗಿದ್ದೀನಿ ಅಂದರೆ ಅದಕ್ಕೆ ಕಾರಣ ಸೋಫಿಯಾ ಎಂದು ಅಲ್ಲಿ ನಿಲ್ಲದೆ ಹೊರ ನಡೆದ. ಅವನಿಗೆ ಸೋಫಿಯಾ ಹೆಸರು ನೆನೆದಾಗೆಲ್ಲ ಕೋಪ ದುಃಖ ಎಲ್ಲ ಸೇರಿ ಕಿರ್ಚಿ ಯಾರದಾದ್ರೂ ಮೇಲೆ ಕೋಪ ತೀರಿಸ್ಬೇಕು ಅನ್ಸೋದು. ಅದಕ್ಕೆ ಅಲ್ಲಿಂದ ಹೋಗ್ತಾನೆ. ಆದ್ಯ ಕೂತಲ್ಲೇ ಸ್ಟನ್ ಆದ್ಲು. ನನ್ನ ಲೈಫು ಈಗ ನಾನೇನಾದರೂ ಆಗಿದ್ದೀನಿ ಅಂದರೆ ಅದಕ್ಕೆ ಅವಳೇ ಕಾರಣ ಎಂದಿದ್ದೆ ಅವಳ ಮನಸ್ಸನ್ನು ಕಲಕಿ ಕಲಕಿ ನೋವು ಮಾಡ್ತಿತ್ತು. ಅತ್ತ ಶವರ್ ಕೆಳಗೆ ನಿಂತಿದ್ದ ಆದಿ, ಸೇವ್ ಮಿ ಆದಿ ಎನ್ನುವ ವರ್ಡ್ ತುಂಬ ಕಾಡೋದು. ಅವನ ಕೋಪ ಕಂಟ್ರೋಲ್ಗೆ ಸಿಗದೆ ಮುಷ್ಟಿ ಬಿಗಿ ಮಾಡಿ ಅಲ್ಲೇ ಇದ್ದ ವಾಶ್ರೂಮ್ ಗೋಡೆಗೆ ಗುದ್ದಿದ. ಗೋಡೆ ಟೈಲ್ಸ್ ಪಳಾರೆಂದು ಹೊಡೆದು ಕೆಳಗೆ ಉರುಳಿದ್ರೆ ಆದಿ ಮುಂಗೈನಲ್ಲಿ ರಕ್ತ ಜಿನುಗಿತು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.